ಈಗ ನೀನು ಫಸ್ಟು ಇದನ್ನು ಕೇಳೋಕ್ಕಿಂತ ಮುಂಚಿತವಾಗಿ ನಿನ್ನೆ ರಾತ್ರಿ ಫಸ್ಟ್ ಟೈಮ್ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರ್ಲಿಲ್ಲ, ಈಗ ನಾನು ನೋಡಿದೆ. ನೀವು ಯಾರು ಟಿವಿ ಹಾಕ್ತಿರ್ಲಿಲ್ಲ. ಸಿದ್ದರಾಮಯ್ಯನವರು ವಿಚಾರ ಅಲ್ಲಿ, ನನ್ನ ವಿಚಾರ ಅಲ್ಲಿ, ಯಡಿಯೂರಪ್ಪ ಹೇಳಿರೋದು ವಿಚಾರ, ಕುಮಾರಸ್ವಾಮಿ ಹೇಳಿದ ವಿಚಾರ, ದೇವೇಗೌಡರು ಹೇಳಿದ ವಿಚಾರ, ಶೋಭಕ್ಕನ್ ಕಳಿಸಿದ್ರಿಂದ ಹಿಡಿದು ಅವ್ರ ಮನೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ ಎಲ್ಲ ಗೊತ್ತಾಯ್ತು. ಅದನ್ನ ಯಾಕೆ ನೀ ಹಾಕ್ತಾ ಇದ್ದ? ಇನ್ನು ಟಿವಿ ತೋರಿಸ್ತಾ ಇರೋಲ್ಲ ಡೈಲಾಗ್ಗಳೆಲ್ಲ.
ಸರ್, ಮಹಿಳಾ ಆಯೋಗ, ನಿಮ್ಮ ರಾಜ್ಯದ ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದೆ. ಒಬ್ಬ ನಾಯಕರ ವಿರುದ್ಧವಾಗಿ ಹಾಸನದಲ್ಲಿ ಯಾವುದು ವಿಡಿಯೋ ಸರ್ಕ್ಯುಲೇಟ್ ಆಗ್ತಿದೆ, ಇದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ. ಸರ್ಕಾರದ ಏನು
ಕ್ರಮ ಕೈಗೊಳ್ಳಿ.
ಸರ್, SIT ತನಿಖೆಗೆ ಆಗ್ರಹ ಮಾಡಿದ್ದಾರೆ ಸರ್ ಮಹಿಳಾ ಆಯೋಗದ ಅಧ್ಯಕ್ಷರು.
ಇದೇನು ಸರ್ ಮಾಡಿದ್ದಾರೆ?
ನೋಡಿಯಪ್ಪ, pen drive ಕುಮಾರಣ್ಣಂಗೆ ಗೊತ್ತು, ಅವ್ರ ಜೋಬಲ್ಲಿ ಇಟ್ಕೊಂಡಿರೋದು ನನಗೆ ಹೇಳಿದ್ರು ಅವರು ಹಾಸನದಲ್ಲಿ, ಇಲ್ಲಿದೆ ಇಲ್ಲಿದೆ ಅಂತ ಕುಮಾರಣ್ಣ ಹೇಳಿದ್ರು. ನಾವು ಗೊತ್ತಾಗಿರ್ಲಿಲ್ಲ ಯಾವ pen drive ಅಂತ. ಈಗ ಗೊತ್ತಾಯ್ತು ನನಗೆ pen drive ಏನು ಅಂತ. ಅದಕ್ಕೆ ಕುಮಾರಸ್ವಾಮಿ ಅವರನ್ನು ನೀವು ಕೇಳಬೇಕು, ನಂಬರ್ 1. ಎರಡನೇದು, ನೀವು ಸುಳ್ಳು ಹೇಳ್ತಾ ಇದ್ದೀರಿ. ನೀವು ಪ್ರೆಸ್ ಅವರು, ನೀವು ಸತ್ಯ ಹೇಳ್ತೀರ. ಯಾವುದೋ ನಾಯಕರು ಅಂತ ಹೇಳಿದ್ರೆ ನಾಯಕರಲ್ಲ, is a parliament member of the NDA. ಒಬ್ಬ ಸಂಸತ್ ಸದಸ್ಯರ ವಿಚಾರದಲ್ಲಿ NDA BJP partner.
ಪ್ರಧಾನಮಂತ್ರಿಯವರು ಆನ್ಸರ್ ಮಾಡಬೇಕು.
ಪ್ರಧಾನಮಂತ್ರಿಯವರು ಅದಕ್ಕೆ ಫಸ್ಟು ಅಶೋಕಣ್ಣ, ಕುಮಾರಣ್ಣ ಅವರೆಲ್ಲ ಫಸ್ಟು ಆನ್ಸರ್ ಮಾಡಬೇಕು ಇದಕ್ಕೆ. ಯಾರು ನಮ್ಮ ಈ ರಾಜ್ಯದ ಅಧ್ಯಕ್ಷರು, ನಮ್ಮ ಶೋಭಕ ಅವರೆಲ್ಲ MPಗಳೆಲ್ಲ ದೊಡ್ಡ ದೊಡ್ಡ ಧ್ವನಿ ಎತ್ತಿದ್ರಲ್ಲ. ಅಶ್ವತ್ಥ ನಾರಾಯಣ ಗಂಡಸ್ತನ ಮಾತಾಡ್ತಿದ್ದ ನಾನು, ನಮಗೆಲ್ಲ ಗಂಡಸಿದಾರಲ್ಲ ಅಂತ ಕರೆಕ್ಟ್. ಅದೆಲ್ಲ ಅವರು ಇದಕ್ಕೆ ಅವ್ರ ಪಾರ್ಟಿಲಿ ಇದೇನು ಕತೆ, ಸತ್ಯನ ಸುಳ್ಳ, ಆಮೇಲೆ ಅವರೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ್ದಾರೆ ಅಂತ ನಾನು ಪೇಪರ್ ಓದಿದೆ. ಈ ಥರ ನಮ್ಮ ಹೆಸರನ್ನ ಮಸಿ ಬಳಿಯೋಕ್ಕೆ ಮಾಡ್ತಾ ಇದ್ದಾರೆ ಅಂತೇಳಿ ಅವರ ಎಲೆಕ್ಷನ್ ಏಜೆಂಟ್ ಕೈಲಿ ಒಂದು ಅರ್ಜಿ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು ನನಗೆ. ಮಹಿಳಾ ಇವರು ಅದನ್ನೆಲ್ಲ ನೋಡಿ ಅದನ್ನೇನೋ ಒಂದು ಪೊಲೀಸ್ಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ, ಚೀಫ್ ಮಿನಿಸ್ಟ್ರಿಗೆ ಒಂದು ಪತ್ರ ಬರೆದಿದ್ದಾರೆ ಅಂತ ವಿಚಾರ ತಿಳಿಯಿತು. ಬಟ್ ನೀವು ಯಾಕೋ ಮೌನವಾಗಿದ್ದೀರಿ, ಮೌನ ತಾಳ್ತಾ ಇದ್ದೀರಿ, ನನಗೆ ಗೊತ್ತಿಲ್ಲ. ರಾಜ್ಯಕ್ಕೆ ಸ್ವಲ್ಪ ಬೆಳಕಿನ ಸ್ವಲ್ಪ ಬೆಳಕು ಚೆಲ್ಲಬೇಕು ಅಂತ ನಿಮ್ಮನ್ನೇ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ನೀವೇ
ಅಲ್ಲ, ಗೌರ್ಮೆಂಟ್ ಏನ್ ಆಕ್ಷನ್ ತಗೊಳುತ್ತೆ ಅನ್ನೋದನ್ನ ನೀವು ಕ್ಲಾರಿಫೈ ಮಾಡಿ.
ಸರ್ಕಾರದ ನಿಲುವೇನು ಸರ್?
ಹೇಳಿ,
ಸರ್ಕಾರದ ನಿಲುವು.
ಗೌರ್ಮೆಂಟ್ ಆಕ್ಷನ್
ಚೀಫ್ ಮಿನಿಸ್ಟರ್ನ ನೀವು ಕೇಳಬೇಕು, ಚೀಫ್ ಮಿನಿಸ್ಟ್ರು ಹೋಮ್ ಮಿನಿಸ್ಟ್ರು ಕೇಳಬೇಕು.
ಇಲ್ಲ, ನೀವು ಸಿಎಂ ನೀವು ಕೂಡ statement ಮಾಡ್ಬೋದಾ?
Your party, your government, sir.
No, I know that I'm a government, but ನಾನು ಅವ್ರಿಗೆ ಮಾತಾಡೋಕ್ಕಾಗಿಲ್ಲ ಪಾಪ. ನಾನು ಟಿವಿಲಿ ಕೆಲವು ತುಣುಕುಗಳು ಮಾತ್ರ ನೋಡಿದೆ. ನನಗೆ ವಿಡಿಯೋ ಕಳಿಸಿದ ಮಾತ್ರ ಕೆಲವು ವಿಚಾರನ ಸುಮ್ಮನೆ ನನಗೆ ಬಂತು.
ಪರವಾಗಿ ಕಾಂಗ್ರೆಸ್ ಪಕ್ಷ ನಿಲ್ಲುತ್ತೆ ಸರ್.